ಮಾತ ದಾಸರು ಭಾಳ ಚಲೋ ಹೇಳ್ತಾರ, ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹದಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು ಅಂದ್ರೆ ನಮ್ಮವರು. ಗಂಧೆಣ್ಣೆ ಮಾರೋನು ಕೂಡ ಜಗಳ ಆಡಿದ್ರ ಮೈಗೆ ಜರ ಸುಗಂಧರ ಹತ್ತದ. ಕೈ ತುಂಬ ಸಗಣಿ ಮಾಡೋನು ಕೂಡ ಜಗಳ ಆಡಿದ್ರೆ ನಮ್ಮದು ಮೈ ಹೊಲಸಾಗ್ತದೆ. ಅದಕ್ಕೆ ಸತ್ಸಂಗ ಅನ್ನೋದ ಬಹಳ ಮುಖ್ಯವಾಗಿ ನಮಗೆ ಬೇಕು. ಅದಕ್ಕೆ ಇಲ್ಲಿ ನಿತ್ಯ ಮನೆಯೊಳಗೆ ಆದಪ್ಪ ಮಡಿಯಮ್ಮರ ಸತ್ಸಂಗದ ವಿಚಾರದೊಳಗೆ ಬದುಕನ್ನು ಕಳ್ಯಾಕತ್ಯಾರ. ಸಂಘ ಎಷ್ಟು ಪರಿಣಾಮ ಕೊಡ್ತದೆ. ನೀವು ಅರಗಳಿಗೆ ಒಳ್ಳೆಯವರ ಸಂಘ ಮಾಡಿರಿ, ಒಂದು ಅರಗಳಿಗೆ ಕೆಟ್ಟವ್ರ ಸಂಘ ಮಾಡಿರಿ. ಇವತ್ತು ಏನಾಗ್ಯದ, ಹೊತ್ತು ಮುಳುಗಿದರ ದುರಭ್ಯಾಸದ ಬದುಕುಗಳು ನಮಗೆಲ್ಲ. ನಿಮಗೆಲ್ಲ ಪುರಾಣದ ಹಿನ್ನೆಲೆ ನಾವೆಲ್ಲ ಕೇಳಬೇಕಾಗ್ಯದ. ಹೊತ್ತು ಹೊಂಟ್ರ ಹೊತ್ತು ಮುಳುಗಿದರ ದುಶ್ಚಟ ದುರಭ್ಯಾಸಗಳ ಬದುಕಿನೊಳಗೆ ನಾವೆಲ್ಲ ಕುತ್ಕೊಂಡ್ಬಿಟ್ಟು. ಅದಕ್ಕಾಗಿಯೇ ಆ ಮನಸ್ಸು ಈ ಕಡೆ ಬರಲ್ರಿ, ಆ ಕಡೆನೇ ಎಳೀತದ, ಆ ಕಡೆನೇ ಎಳೀತದ. ಯಾಕ? ನೀರಿಗೊಂದು ಗುಣ ಅದ, ಇಳಿವಿದ್ದ ಕಡೆ ಹರಿತದ, ಏರಿದ ಕಡೆ ನೀರು ಹರಿಯಲ್ಲ. ಮನಸ್ಸಿಗೊಂದು ಗುಣ ಅದ, ಕೆಟ್ಟದ ಕಡೆ ಹೋಗ್ಬೇಕಂತ ಇದೆ ವಿನ ಚಲೋದ ಕಡೆ ಹೋಗ್ಬೇಕಂತ ಅನ್ನಲ್ಲ ಇದು. ಈಗ ಇಲ್ಲಿ ನೀವು ಕೂತೀರಿ, ನಿಮ್ಮ ಮುಂದೆ ಎರಡು ಬುಟ್ಟಿ ಇಡ್ತೀನಿ. ಒಂದು ಬುಟ್ಟ್ಯಾಗ ಚಲೋ ಬಾಳೆಹಣ್ಣು ಹಾಕೋಣ, ಇನ್ನೊಂದು ಬುಟ್ಟ್ಯಾಗ ಸುಡ ಸುಡ ಬಜಿ ಹಾಕೋಣ. ಮನುಷ್ಯ ಏನು ಬಜಿ ತಿನ್ಬೇಕಂತಾನ, ಏನು ಬಾಳೆಹಣ್ಣು ತಿನ್ಬೇಕಂತಾನ ತಮ್ಮೆ? ಅವ ಅಂತಾನೆ ಕೊನೆಗೆ ಹೊಟ್ಟೆ ಕೆಡಲ್ದ್ಯಾಕ, ಮುಂಜಾನೆ ದವಾಖಾನಿಗೆ ಹೋಗಲ್ಯಾಕ ಈ ಬಜಿನ ಬೇಕಂತದೆ ವಿನ ಬಾಳೆಹಣ್ಣು ಬೇಕಂತ ಬಯಸಲ್ಲ, ಬಯಸಲ್ಲ. ಹಂಗೆ ಮನುಷ್ಯನಿಗೆ ಒಂದು ಸ್ವಭಾವ ಇದೆ, ಏನ ಕೆಟ್ಟದ್ದನ್ನು ಬೇಗ ಹಿಡ್ಕೋತದ, ಒಳ್ಳೆಯದನ್ನು ಪ್ರಯತ್ನ ಮಾಡಬೇಕು, ಪ್ರಯತ್ನ ಮಾಡಬೇಕ, ಒಂದಲ್ಲದ 100 ಸಲ ಪ್ರಯತ್ನ ಮಾಡಬೇಕು. ಅದಕ್ಕೆ ಯಾಕೆ ಹೇಳಕತ್ತೀನಿ, ಆದಪ್ಪ ಮಡಿಯಮ್ಮರು ಸತ್ಸಂಗದ ಬದುಕಿನ್ಯಾಗ ಅದಾರ. ಸುಮ್ಮನೆ ನಿಮ್ಗೆ ತಿಳಿಯುವಂಗೆ ಹೇಳ್ತೀನಿ, ಸಂಘ ಎಷ್ಟು ಪರಿಣಾಮ ಕೊಡ್ತದ ಅಂದ್ರೆ, ಒಂದು ಊರಾಗ ಒಂದು ಅರಹುಚ್ಚಿತ್ತು. ಶಾಣೇರಿ ಇರ್ಬೇಕ್ರಿ, ಇಲ್ಲ ದಡ್ಡರ ಇರಬೇಕು. ಇವೇನು ನಡುಮಧ್ಯೆ ಇರ್ತಾವಲ್ಲ, ಇವು ಏನು ಹೇಳಿದ್ರು ಕೇಳಲ್ರಿ. ಎರಡು ಎರಡ್ಲೆ ಆರು ಅನ್ನೋರಿಗೆ ಏನು ಹೇಳ್ತೀರಿ? ಎರಡು ಎರಡ್ಲೆ ನಾಲ್ಕು. ಯಾವ ನಾಡಿಗೆರೆ ಹೋರಿ, ಯಾವ ದೇಶಕ್ಕರ ಹೋರಿ, ಯಾವ ಸಿದ್ಧಾಂತಕ್ಕರ ಹೋರಿ. ಎರಡು ಎರಡ್ಲೆ ಆರು ಅನ್ನೋನಿಗೆ ಏನು ವಾದ ಮಾಡೋದ್ರಿ? ಇಂಥವು ಅರ್ಧೋಟಿ ಅಂತೀವಿ ನಾವು. ಅವ ಅವ್ರ ಅವ್ವಗೆ ಅಂದನಂತ, ಯಾವ ಈ ವರ್ಷ ಮಳೆ ಚಲೋ ಆಗಿಲ್ಲ, ಈ ಮನ್ಯಾಗ ಎಮ್ಮಿ ಆಕಳ ಎತ್ತ ಏನದಾವ ಇವೆಲ್ಲ ಒಯ್ದು ಮಾರ್ತೀನಿ, ಏನು ಮುಂದೆ ಒಕ್ಕಲತನ ಮಾಡಲ್ಲ ಅಂದ.
ಅವಾಗ ಅವ್ರವ್ವ ಅಂದಳು, ಲೇ ತಮ್ಮ, ನೀ ಮೊದಲ ಅರುಚಿದ್ದಿದಿ, ನೀ ಎರೆ ಶಾಣೆ ಇಲ್ಲ, ನೀ ನೋಡಿದ್ರೆ ದಡ್ಡಿದ್ದಿದಿ, ಮತ್ತು ಸಂತಿಗೆ ಹೋಗಿ ಮಾರು ಬ್ಯಾಡನಲ್ಲ, ಆದ್ರೆ ಮಾರಿ ಬರಾಗ ಕಿಶಾದಾಗ ರೊಕ್ಕ ಇರ್ತಾವ, ಎಲ್ಲೆರೆ ಹೊತ್ತು ಮುಳುಗಂಗಾಯ್ತಂದ್ರೆ ಅಲ್ಲೇ ಇದ್ದು ಮುಂಜಾನೆ ಬಾರಪ್ಪ ಅಂದಳು ಅವ್ರವ್ವ. ಇವ ಇಟ್ಟು ಕೇಳಿ ಎಮ್ಮೆ ಆಕಳ ಎತ್ತ ಒಯ್ದ, ಪ್ಯಾಟ್ಯಾಗ ಮಾರ್ದ, ಕಿಶಾದಾಗ ರೊಕ್ಕ ಇಟ್ಟುಕೊಂಡು ಮನೆಗೆ ಹೊಂಟ. ಅದ ಸಂತಿಗೆ ಅದೇ ಊರನವ ಒಬ್ಬ ಅಕ್ಸಾಲೇರ ಪತ್ತಾರವನಂತೀವಲ್ಲ, ಬಂಗಾರ ಆಭರಣ ಮಾಡವನು ಹೋಗಿದ್ದ. ಅವ ಒಂದೀಟು ಬಂಗಾರ ಖರೀದಿ ಮಾಡಿ ಅವನು ಊರಿಗೆ ಹೊಂಟಿದ್ದ. ಇಲ್ಲಿ ಇಬ್ಬರಿಗೆ ಗೆಳತನ ಆಯಿತು. ಈ ಗೆಳತನ ಅವ್ರ ಇಬ್ಬರಿಗೆ ಗೆಳತನ ಆದಗಳಿಗೆ ನಿಂದ ಯಾವ ಊರ? ಏ ನಂದು ಅದೇ ಊರ, ಏ ನಂದು ಅದೇ ಊರ, ಹಂಗಾದ್ರೆ ಇಬ್ಬರು ಜೊತೆಯಾಗಿ ಊರಿಗೆ ಹೋಗೋಣ ಅಂತ ಹೊಂಟ್ರು. ಇನ್ನು ಅವ್ರ ಊರ 4 ಮೈಲಿತ್ತು. ಜರ ಹೊತ್ತು ಮುಳುಗುತ್ರಿ, ಹೊತ್ತು ಮುಳುಗುತ್ತು. ಇದು ಹೊತ್ತು ಮುಳುಗದಗಳಿಗೆ ಹೆಗಲ ಮ್ಯಾಲಿನ ರಗ್ ಏನಿತ್ತಲ್ಲ, ಇವ ದಾರ್ಯಾಗ ಒಗದ ಬಿಟ್ಟ ಇವ. ಅವ ಪತ್ತಾರ ಒಂದ ಎಣ್ಣ ಇಲ್ಯಾಕಂದ, ನಮ್ಮವ್ವ ಹೇಳ್ಯಾಳ ಅಂದವ. ಏನು ಹೇಳ್ಯಾಳ? ಎಲ್ಲಿ ಹೊತ್ತು ಮುಳುಗ್ತದ ಅಲ್ಲೇ ಇದ್ದು ಬಾ ಅಂದಾಳ, ನಾ ಬರಲ್ಲ ಅಂದವ. ಹಲೋ, ನಿನ್ನ ಹತ್ತಿರ ರೊಕ್ಕವ, ನನ್ನ ಹತ್ತಿರ ಬಂಗಾರದ, ಇದು ದಾರಿ, ಕಳ್ಳರು ಕಾಕರು ದೊರೆಡಕೋರು ಬಂದ್ರ ನಾಳೆಗೆ ಹೈರಾಣ ಆತೀಯಪ್ಪ, ಹೋಗೋಣ ನಡಿ ಅಂದ. ಏ ನಾ ಬರಲ್ಲ, ನಾ ಇಲ್ಲೇ ಇರವನಿ ಅಂದ. ಆ ಪತ್ತಾರ ಒಂದ ಹ್ಯಾಂಗೆ ಮಾಡೋದು, ಇವ ಎರೆ ದಾರಿ ಬಿಟ್ಟು ಮಲಗಲಿಲ್ರಿ, ದಾರ್ಯಾಗ ಅಡ್ಡ ಮಲ್ಕೊಂಡ ಅಡ್ಡ. ಅವ ಪತ್ತಾರವ ಕತ್ತಲಿತ್ತು, ಅಮಾವಾಸ್ಯೆ ಕತ್ತಲಿ, ಅವನಿಗೆ ಊರಿಗೆ ಹೋಗ್ಲಿಕ್ಕೆ ಧೈರ್ಯ ಆಗಲಿಲ್ಲ. ಅಲ್ಲೇ ಮಗ್ಗಲ ಒಂದು ಗಿಡ, ಆ ಗಿಡದಾಗ ಹೋಗಿ ಅವ ಕೂತ್ಕೊಂಡ. ರಾತ್ರಿ 1 ಗಂಟೆ ಆ ದಾರಿ ಮೇಲೆ ಒಂದು 4 ಮಂದಿ ಕಳ್ಳರು ಹೊಂಟಿದ್ರು. ಆ 4 ಮಂದಿ ಕಳ್ಳರು ಇದು ಕರೀದು ಹೊಚ್ಕೊಂಡು ಮಲ್ಕೊಂಡದ. ಆ ಕಳ್ಳರಿಗೆ ಕಾಣಲಿಲ್ಲ. ಒಬ್ಬ ಕಳ್ಳ ಇವನಿಗೆ ಎಡವುದ, ಇವನಿಗೆ ಎಡವುದಗಳಿಗೆ ಹಿಂದಿರ 3 ಮಂದಿಗೆ ಹೇಳದವ, ಯಾರೋ ಕಳ್ಳ, ನಾಯರೇ ಎಡವೀನಿ, ಇಲ್ಲಿ ಯಾರೋ ಜಾಲಿ ಬಡ್ಡಿ ಒಗದಾರ, ನೀವು ಹಿಂಗೆ ಹೈದು ಬರ್ರಿ ಅಂತ ಹೇಳದವ್ರಿಗೆ. ಇದು ಬಿದ್ದಲ್ಲೇ ಒದಸ್ಕೊಂಡು ಎಚ್ಚರಾಗಿತ್ತು, ಸುಮ್ಮ ಇದ್ರೆ ನಡೀತಿತ್ತು. ಇದು ಬಿದ್ದಲ್ಲಿ ಅಂತಂತ ಆ ನಾಯಕ ಜಾಲಿ ಬಡ್ಡಿ ಅಲ್ಲಿ ಖರೆ ಖರೆ ಮನುಷ್ಯ ಇದ್ದೀನಿ ಅಂತಿದು ಬಿದ್ದಲ್ಲಿ. ಅವಾಗ ಎರಡನೇ ಕಳ್ಳಂದ, ಅಮಾವಾಸ್ಯೆ ಅದು ರಾತ್ರಿ 1 ಗಂಟೆಗೆ ಇದು ಮಾತಾಡ್ತದಂದ್ರೆ ಇದು ಮನುಷ್ಯ ಅಲ್ಲಲ್ಲಿ ದೆವ್ವದ ಅಂದವ ಎರಡನೇ ಕಳ್ಳ. ಅವಾಗರ ಸುಮ್ಮನಿರ್ಬೇಕು ಬ್ಯಾಡಿದು. ಏ ನಾಯಾಕ ದೆವ್ವ ಅಲ್ಲಿ, ಖರೆ ಖರೆ ಮನುಷ್ಯ ಇದ್ದೀನಿ ಅಂತ ಮತ್ತಿದು ಬಿದ್ದಲ್ಲಿ.
ಮೂರನೇ ಕಳ್ಳಂದ, ಏ ಇದು ಲೆಕ್ಕದಾಗಿಲ್ಲದ ಆಸಾಮಲ್ಲಿ ಕಂಠ ಮಠ ಕುಡ್ದಾದ, ಮನಿ ಮುಟ್ಟಕ್ಕಾಗಿಲ್ಲ, ಬಿದ್ದಾದ, ಇದರ ಹತ್ರ ಏನಿರ್ತದ ನಡಿ ಅಂತ ಮೂರನೇ ಕಳ್ಳಂದ. ಅವಾಗಾರ ಸುಮ್ಮನೆ ಇರಬೇಕಿಲ್ಲ, ಬಿದ್ದಲೆ ಅಂದನಂತ ಇದರ ಹತ್ತಿರ ಏನಿರ್ತಾವಂತೀರೇನ ಜರ ನೋಡಿ ಬರ್ರಿ ಅಂತಿದ್ದು ಮತ್ತವ್ರಿಗೆ. ಇಟ್ಟು ಅನ್ನೋದು ಒಂದೇ ತಡ ನಾಲ್ಕು ಮಂದಿ ಕಳ್ಳರು ಇವನು ಸಮೀಪ ಬಂದರ್ರಿ. ಇವ ನಡುವ ಎದ್ದು ಕುತ್ಕೊಂಡ. ಅವ್ರ ಕಳ್ಳರು ಏನೂ ಮಾತಾಡ್ಸಿಲ್ಲ ಇವನಿಗೆ, ಯಾಕ ಏನು ಎಂತ ಮಾತಾಡ್ಸೇ ಇಲ್ಲ. ಇವನ ತನ್ನ ಕಿಶೆದನ ರೊಕ್ಕ ಕಳ್ಳರ ಕೈಯಾಗ ಕೊಡಾಕತ್ತ. ಕಳ್ಳರಂದ್ರೆ ರೊಕ್ಕ ಹೊಡೆದ್ರ ಬಡದ್ರ ಕೊಡಲ್ಲ, ಇವ ತಾನಿಂದ ತಾನ ಈ ರೊಕ್ಕ ಕೊಡ್ತಾನಂದ್ರೆ ಇವು ನಡ್ಯಾವಲ್ಲಲ್ಲಿ ಕೊಟ್ಟಿ ಅದ ಒಂದು ಒಬ್ಬ ಅದ್ರಾಗ. ಅವಾಗಾರ ಸುಮ್ಮನೆ ಇರ್ಬೇಕು, ಬ್ಯಾಡ ಇದು ಅರ್ಧೋಟಿ. ಅವರಿಗೆ ತಿಳಿಸಿ ಹೇಳಿದ್ರಂತ ಕಳ್ಳರಿಗೆ, ನೋಡ್ರಪ್ಪ ಇವು ನಡೀತಾವ, ಈ ರೊಕ್ಕ ನಡೆಯಲ್ಲ, ಇವು ಚಲೋ ಅದಾವ, ಏನು ಕೊಟ್ಟಿ ಅದಾವ, ನಿಮಗೆ ಗೊತ್ತಾಗಬೇಕಂದ್ರೆ ಆ ಗಿಡದಾಗ ಒಬ್ಬ ಪತ್ತಾರ ಕೂತಾನ ಚೆಕ್ ಮಾಡ್ರಿ ಅಂತಿದು. ಮತ್ತು ಅದರ ಹಣೆ ಬರ ಏನಾಗಿರಬೇಕು? ನಾನು ಈ ಮಾತು ಯಾಕೆ ಹೇಳಿದೆ ಅಂದರೆ, ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲು ಹೊಯ್ದು ಕಿಡಿಯ ಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರು ಹೊಸೆದು ಬೆಣ್ಣೆಯ ಕೊಂಬಂತೆ. ಚನ್ನಮಲ್ಲಿಕಾರ್ಜುನ ನಿಮ್ಮ ಶರಣರ ಸಂಘ ಕರ್ಪೂರದ ಗಿರಿಯ ಉರಿಯ ಕೊಂಬಂತೆ. ಅಂಥ ಸತ್ಸಂಗ ಅರಳಗುಂಡಿಗೆಯ ಸಾಲೋಕ್ಯ ವಂಶದ ಆದಪ್ಪ ಮಡಿಯಮ್ಮರ ಮನಿಯೊಳಗ ನಡೆದದ.